ನಮ್ಗೆ ಹೊರಗಡೆ ನೋಡಿದಾಗ ಅನಿಸಿದ್ದು ಇದು ಸಾಹಿತ್ಯ ಸಮ್ಮೇಳನ ಅಥವಾ ಕೆಲವು ರಾಜಕಾರಣಿಗಳ ಅಥವಾ ಪಟ್ಟಭದ್ರ ಹಿತಾಸಕ್ತಿಗಳ ಅವರೆಲ್ಲರದು ಒಂದು ಸಮ್ಮೇಳನ ಅನ್ನೋದು ಅನುಮಾನ ಬರೋ ಹಂಗೆ.
ಎಲ್ಲಾದರೂ ಸಾಹಿತ್ಯ ಸಮ್ಮೇಳನದ ಯಾವುದಾರ ಮೂಲೆಗಳಲ್ಲಿ ನಮಗೆ ಈ ಹೆಸರುಗಳು ಕಾಣಿಸ್ತಾ ಇದ್ದಾವ? ಇಲ್ಲ. ಎಲ್ಲ ಕಡೆ ಕೂಡ ರಾಜಕಾರಣಿಗಳು ವಿಜೃಂಭಿಸ್ತಾ ಇದ್ದಾರೆ.
ಈ ಸಾಹಿತ್ಯ ಸಮ್ಮೇಳನಗಳು ಅರ್ಥಪೂರ್ಣತೆ ಕಳ್ಕೊಂಡು ತುಂಬ ದಿನ ಆಯಿತು.
ಮುಖ್ಯವಾಗಿ ಇಲ್ಲಿ ಮಳಿಗೆಗಳಿಟ್ಟಿರೋರಿಗೆ ಟಾಯ್ಲೆಟ್ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಈ ಥರದ್ದೇನೂ ಮಾಡಿಲ್ಲ.
ಸಂಸ್ಕೃತಿ ನೆಪದಲ್ಲಿ ನಾವು ಹೇಗೆ ಶೋಷಣೆಯನ್ನು ಮುಂದುವರಿಸ್ಕೊಂಡೇ ಹೋಗ್ತಾ ಇದ್ದೀವಿ ಅಂತ ಅನ್ಸುತ್ತೆ.
ಇಲ್ಲಿನ ಪೋಸ್ಟರ್ಸು ಮತ್ತು ಫ್ಲೆಕ್ಸ್ಗಳು, ಇಲ್ಲಿನ ಸ್ಥಳೀಯ ಸಾಹಿತಿಗಳದ್ದು, ಇಲ್ಲಿನ ನೆಲದ್ದು ವಿಚಾರಗಳು ಎಲ್ಲೂ ಕೂಡ ಫ್ಲೆಕ್ಸಲ್ಲಿ ಕಾಣಿಸ್ತಿಲ್ಲ. ಇಲ್ಲಿನ ಸ್ಥಳೀಯ ಸಾಹಿತಿಗಳಿಲ್ಲ.
ಈ ಸಾರ್ತಿ ಯಾರು ಈ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯೋ ಅಥವಾ ಮತ್ತಿತರ ಸಮಿತಿಗಳಿದ್ದೋ ಅವ್ರಿಗಾರು ಕೂಡ ಮಂಡ್ಯದ ನೆಲದ ಸಾಹಿತ್ಯದ ಪರಂಪರೆಯ ಅರಿವೇ ಇದ್ದಾಗೆ ನಮಗೆ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ಅವರಿಗೆ ಆ ಪರಂಪರೆಯ ಅರಿವಿದ್ರೆ ಈ ಎಲ್ಲ ಸಮ್ಮೇಳನದ ಸುತ್ತಲೂ ಇರಬೇಕಾದಂಥವ್ರು ಬೇಕಾದಷ್ಟು ಸಾಹಿತಿಗಳು, ಕವಿ ಷಡಕ್ಷರ ದೇವ ಅಥವಾ ಕೆಂಪಣ್ಣಗೌಡ, ಯಕ್ಷಕವಿ ಕೆಂಪಣ್ಣಗೌಡನಿಂದ ಹಿಡಿದು ಇವತ್ತಿನ ಕಾಲದ ಕವಿಗಳಿಗೂ ನೂರಾರು ಜನ ಕವಿಗಳು ಮಂಡ್ಯದವರಿದ್ದಾರೆ. ಹಾಗೆ ನೋಡಿದ್ರೆ ಒಂದು ಕಾಲಕ್ಕೆ ನವೋದಯ, ನವ್ಯ, ಈ ಕ ಪ್ರಗತಿಶೀಲ ಸಾಹಿತ್ಯದ ಕಾಲಕ್ಕೆ ನೋಡಿದ್ರೆ ಶೇಕಡ ಮೂವತ್ತರಷ್ಟು ಹೆಚ್ಚು ಹಿರಿಯ ಕವಿಗಳು ಮತ್ತು ಬರಹಗಾರರು ಮಂಡ್ಯ ಜಿಲ್ಲೆಯಿಂದಲೇ ಹೋಗಿದ್ದಾರೆ. ಬಿ ಎಂ ಶ್ರೀ ಆಗ್ಬೋದು, B M Shri, K S Narasimhaswamy, Puti Narasimhachar, ಅದಕ್ಕೂ ಮೊದಲಿದ್ದಂಥ R Narasimhachar, M L Srikanteshagowda, B C Ramachandra Sharma, Narahalli Balasubramanya, doctor Besagalli Ramanna, H L Keshavamurthy. ನೀವು ನೀವು ಒಂದು ಪಟ್ಟಿ ಮಾಡ್ತಾ ಹೋದರೆ ನಿಮಗೆ ಯಾದಿಯೇ ಕೊನೆ ಆಗಲ್ಲ, ಅಷ್ಟು ಜನ ಇದ್ದಾರೆ. ಆದರೆ ಎಲ್ಲಾದರೂ ಸಾಹಿತ್ಯ ಸಮ್ಮೇಳನದ ಯಾವುದಾರ ಮೂಲೆಗಳಲ್ಲಿ ನಿಮಗೆ ಈ ಹೆಸರುಗಳು ಕಾಣಿಸ್ತಾ ಇದ್ದಾವ? ಇಲ್ಲ. ಎಲ್ಲ ಕಡೆ ಕೂಡ ರಾಜಕಾರಣಿಗಳು ವಿಜೃಂಭಿಸ್ತಾ ಇದ್ದಾರೆ. ಮತ್ತು ವ್ಯವಸ್ಥೆಗಳು ಕೂಡ ಅಷ್ಟೇ, ಸಾ ತಕ್ಕಟ್ಟು ಮ ಸಾಕಷ್ಟು ಜನ, ಲಕ್ಷಾಂತರ ಮಂದಿ ಜನ ಬರ್ತಿದ್ದಾರೆ ಅನ್ನೋದು ಹೌದು. ಬಟ್ ಅವ್ರಿಗೆಲ್ಲ ಹೋಗೋದಕ್ಕೆ ಬರೋದಕ್ಕೆ ಆಗಮ ಆಗಮನ ನಿರ್ಗಮನಗಳೇನಿವೆ, ಪ್ರವೇಶ ಮತ್ತು ಮತ್ತು ನಿರ್ಗಮನ ಆಗೋ ಸ್ಥಳಗಳೇನಿವೆ, ಅವೆಲ್ಲವೂ ಕೂಡ ತುಂಬ ಕಂಜೆಸ್ಟೆಡ್ ಆಗಿವೆ. ಒಂಥರ ಉಸಿರುಗಟ್ಟುವ ವಾತಾವರಣ ಇದೆ. ಆಮೇಲೆ ಸಮಿತಿಗಳಲ್ಲಿ ಯಾವ ಸಮಿತಿಗಳು ಯಾರ ಜವಾಬ್ದಾರಿ ಹೊತ್ತಿದ್ದಾರೆ ಅವ್ರು ಯಾರೂ ಸಿಗ್ತಾನೇ ಇಲ್ಲ. ಉದಾಹರಣೆಗೆ ಪುಸ್ತಕ ಪ್ರದರ್ಶನ ಸಮಿತಿ ಯಾರಿದ್ದಾರೆ ಅನ್ನೋದು ನಮ್ಗೆ ಇದುವರೆಗೂ ಗೊತ್ತಾಗಿಲ್ಲ. ನಮ್ಗೆ ಇಲ್ಲೇನೋ ಒಂದು ರಿಪೇರಿ ಆಗಬೇಕು, ಇಲ್ಲಿ ಎರಡು ಕಡೆ ಶಾರ್ಟ್ ಸರ್ಕ್ಯೂಟ್ ಆಯಿತು, ಅದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಮಾಡಬೇಕು ಅಂದರೆ ಯಾರಿದ್ದಾರೆ? ಆ ಸಮಿತಿ ಸದಸ್ಯರು ಕೂಡ ಇಲ್ಲ. ಬಹುಶಃ ಪ್ರತಿ ಸಲನೂ ಪ್ರತಿ ಸಮ್ಮೇಳನ ಆದಾಗಲೂ ಈ ಥರದ ಸಮಸ್ಯೆಗಳು ಯಾವಾಗಲೂ ಎದ್ದೇಳ್ತಾನೆ ಇರ್ತವೆ. ಅದಕ್ಕೆ ಅಲ್ಲಿಗೆ ತತ್ಕಾಲ ತಾತ್ಕಾಲಿಕವಾದಂಥ ಉಪಶಮನವಾಗಿ ಒಂದು ಸಮಜಾಯಿಷಿಯನ್ನು ಕೊಟ್ಟು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಅಲ್ಲಿಂದ ಕಳ್ಸ್ಕೊತಾ ಇರ್ತಾರೆ. ಆದರೆ ನಾನು ಹೇಳೋದು, ನುಡಿ ಜಾತ್ರೆ ಆಗ್ತಾ ಇದೆ, ಜಾತ್ರೆ ಥರವೇ ಜನ ಇದ್ದಾರೆ, ಇಷ್ಟೊಂದು ಜನ ಇದೆಲ್ಲ ಇದ್ದಾರೆ. ಬಟ್ ಅದಕ್ಕೊಂದು ಮಹತ್ವ ಇದೆಯಲ್ಲ, ಆ ಮಹತ್ವ ನಿಲ್ಲಬೇಕಲ್ಲ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಇಲ್ಲಾದಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಷ್ಟು ದೊಡ್ಡ ಮಟ್ಟದಲ್ಲಾಗಿತ್ತು ಮತ್ತು ಎಷ್ಟು ಮಹತ್ವಪೂರ್ಣದ್ದು ಅನ್ನೋದನ್ನು ನಾವು ಅದರ ಸ್ಮರಣ ಸಂಚಿಕೆ ನೋಡಿದಾಗ ಗೊತ್ತಾಗುತ್ತೆ. ಬಟ್ ಇದು ಇವತ್ತು ನಡೀತಾ ಇರೋ ಎಂಬತ್ತ ಏಳನೇ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಂಡ್ಯದಲ್ಲಾಗಿರುವ ಕನ್ನಡ ಸಾಹಿತ್ಯ ಸಮ್ಮೇಳನ ಅಷ್ಟೇ ಮಹತ್ವಪೂರ್ಣವಾಗಿ ಉಳಿಯುತ್ತಾ? ಇನ್ನೂ ಎರಡು ದಿವಸ ಇದೆ, ನಾವು ನೋಡಬೇಕು.
ಈ ಸಾಹಿತ್ಯ ಸಮ್ಮೇಳನಗಳು ಅರ್ಥಪೂರ್ಣತೆ ಕಳ್ಕೊಂಡು ತುಂಬ ದಿನ ಆಯಿತು.
ಅದಕ್ಕೆ ಪುನಶ್ಚೇತನ ಕೊಡುವಂಥ ಒಂದು ಹೊಸತನ ತರುವಂಥ ಯಾವ ಪ್ರಯತ್ನಗಳು ಕೂಡ ಇತ್ತೀಚೆಗೆ ನಡೀತಾ ಇಲ್ಲ ಅನ್ನೋದನ್ನು ಈ ಸಮ್ಮೇಳನ ಕೂಡ ಸಾಬೀತು ಮಾಡಿದೆ. ನಮ್ಮಂಥ ಪುಸ್ತಕಗಳೇನಿದಾವಲ್ಲ, ಇದೊಂದು ವೈಚಾರಿಕವಾದಂಥ ವಿಚಾರವನ್ನು ಜನರ ಹತ್ರ ಒಯ್ಯುವಂಥ ಪುಸ್ತಕಗಳು ಇಲ್ಲಿರ್ತವೆ. ಅದು ಈ ಈಗ ಒಂದು ಪುಸ್ತಕಕ್ಕೆ ಒಂದು ಮಳಿಗೆಗೆ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಇದೆ ಮೂರು ದಿನಗಳಿಗೆ. ಹಾಂ, ಇದು ತುಂಬಾ ಹೆಚ್ಚು ಆಯಿತು. ಮಂಡ್ಯದಂಥ ಪ್ರದೇಶದೊಳಗಡೆ ಈತ ಆ ಥರದ ಪ್ರತಿಕ್ರಿಯೆ ಇರಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಜನಗಳಿಂದ ಒಂದು ಒಂದಿಷ್ಟು ಪ್ರತಿಕ್ರಿಯೆ ಇದ್ದರೆ, ಮಂಡ್ಯದಲ್ಲಿ ಅಂಥ ಒಂದು ಸಾಹಿತ್ಯಿಕವಾದಂಥ ವಾತಾವರಣ ಮೊದಲಿದ್ದನ್ನು ಕೂಡ ತುಂಬ ಕಡಿಮೆ ಇರುವುದನ್ನು ನಾವು ನೋಡ್ತೇವೆ. ಆ ಥರ ಸಾಂಸ್ಕೃತಿಕವಂಥ ಮನಸ್ಥಿತಿಯನ್ನು ರೂಪಿಸ್ಬೇಕಂತ ಅಗತ್ಯ ಇರ್ತದೆ. ಅವರು ಈ ಪುಸ್ತಕ ಮಳಿಗೆ ಬರೋದ್ರ ಬದಲಾಗಿ ಅಲ್ಲಿ ವಾಣಿಜ್ಯ ಮಳಿಗೆಗಳಿದಾವಲ್ಲ, ಆ ಮಾ ವಾಣಿಜ್ಯ ಮಳಿಗೆಗಳ ಕಡೆ ಹೋಗುವಂಥ ಇವು ಪ್ರವೃತ್ತಿ ಭಾಳ ದೊಡ್ಡದಾಗಿ ನಡೀತಾ ಇದೆ. ಇಂಥದ್ರ ಮಧ್ಯೆನೂ ಕೂಡ ರಾಜ್ಯದ ವಿಚಾರವಂತ ಜನ ಏನಿದ್ದಾರಲ್ಲ, ಬಂದಂಥ ವಿಚಾರದ ವಿಚಾರವಂತ ಅವರಿಂದ ಉತ್ತಮವಾದಂಥ ಪ್ರತಿಕ್ರಿಯೆ ಸಿಗ್ತಾ ಇದೆ ಅಂತ ಅನ್ನಿಸ್ತದೆ.
ನಮ್ಗೆ ಹೊರಗಡೆ ನೋಡಿದಾಗ ಅನಿಸಿದ್ದು ಇದು ಸಾಹಿತ್ಯ ಸಮ್ಮೇಳನನ ಅಥವಾ ಕೆಲವು ರಾಜಕಾರಣಿಗಳ ಅಥವಾ ಪಟ್ಟಭದ್ರ ಹಿತಾಸಕ್ತಿಗಳ ಅವರೆಲ್ಲರದು ಒಂದು ಸಮ್ಮೇಳನ ಅನ್ನೋದು ಅನುಮಾನ ಬರೋ ಹಂಗೆ ಇಲ್ಲಿನ ಪೋಸ್ಟರ್ಸು ಮತ್ತು ಫ್ಲೆಕ್ಸ್ಗಳು, ಇಲ್ಲಿನ ಸ್ಥಳೀಯ ಸಾಹಿತಿಗಳದ್ದು, ಇಲ್ಲಿನ ನೆಲದ್ದು ವಿಚಾರಗಳು ಎಲ್ಲೂ ಕೂಡ ಫ್ಲೆಕ್ಸಲ್ಲಿ ಕಾಣಿಸ್ತಿಲ್ಲ. ಇಲ್ಲಿನ ಸ್ಥಳೀಯ ಸಾಹಿತಿಗಳಿಲ್ಲ ಅಥವಾ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ ನೀಡಿದಂಥ ಜನರ ಬಗ್ಗೆ ಇಲ್ಲಿ ಮಾತಾಡ್ತಾ ಇಲ್ಲ. ಎಲ್ಲೋ ಸಮಾನಾಂತರ ವೇದಿಕೆಗಳಲ್ಲಿ ಅದರ ಬಗ್ಗೆ ನೂರೋ ಇನ್ನೂರೋ ಜನ ಕುತ್ಕೊಂಡು ಮಾತಾಡ್ತಿರೋದು ಬಿಟ್ಟರೆ ಜನರಿಗೆ ಮುಖ್ಯವಾಗಿ ತಲುಪಿಸ್ಬೇಕಾಗಿದ್ದ ಮುಖ್ಯ ವೇದಿಕೆಗಳಲ್ಲಿ ಇದರ ಬಗ್ಗೆ ಹೆಚ್ಚು ಚರ್ಚೆಗಳಾಗಬೇಕು ಅಂತ ಅನ್ನಿಸ್ತು ನನಗೆ.
ಸಮ್ಮೇಳನ ಆ, ಜೋರಾಗೇ ಇದೆ. ಆ, ಅದೇ ಆ, ಕೋಟ್ಯಾಂತರ ರೂಪಾಯಿಯನ್ನ ಯ- ಹಾಕಿರೋದ್ರಿಂದ ಸ್ವಲ್ಪ ಅದ್ಧೂರಿಯಾಗೇ ಇದೆ ಅಂತ ಅನ್ಸುತ್ತೆ. ಕೆಲವು ಕಡೆ ಮಾತ್ರ ನನಗೆ ಅನಗತ್ಯವಾಗಿ ವ್ಯ- ವ್ಯಯ ಮಾಡ್ತಾ ಇದಾರೆ, ವೆಚ್ಚ ಮಾಡ್ತಾ ಇದಾರ ಅಂತ ಅಂತಾನೂ ಕೂಡ ಅನ್ಸುತ್ತೆ. ಅದು ಕುಂಭವನ್ನ ಹೊತ್ತು ಆ, ಕಾಲ್ನಡಿಗೆಯಲ್ಲಿ ನಡ್ಕೊಂಡ್ ಬಂತಿರೋದು ಇವೆಲ್ಲವೂ ಕೂಡ ಕೆಲವು ಸ ಕೆಲವು ಬಾರಿ ಅತಿ ಆಗ್ತದೆ ಅನ್ಸುತ್ತೆ. ಸಂಸ್ಕೃತಿ ಅಥವಾ ಸಂಸ್ಕಾರ ಆ, ಸಂಸ್ ಆ, ಸಂಸ್ಕೃತಿ ನೆಪದಲ್ಲಿ ನಾವು ಹೇಗೆ ಶೋಷಣೆಯನ್ನು ಮುಂದುವರಿಸ್ಕೊಂಡೇ ಹೋಗ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಆ, ಮು- ಸುಮಾರು ನಾಲ್ಕೈದು ಕಿಲೋಮೀಟರ್ ಹೆಣ್ಣು ಮಕ್ಕಳು ಆ, ಕುಂಭವನ್ನು ಹೊತ್ಕೊಂಡು ಮೆರವಣಿಗೆ ಬರೋದು ಅದು ಎಷ್ಟು ಸರಿ ಅಂತ ನನಗೆ ಈಗಲೂ ಕೂಡ ಕಾಡುವಂಥ ಪ್ರಶ್ನೆ ಅಂತ ಆಗಿರ್ತದೆ. ಆ, ಹೆಚ್ಚಿನ ಓದುಗರು ಬರಬೇಕು ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಆ, ಆ, ಒಂದು ಅಕ್ಷರ ಜಾತ್ರೆ ಅಂತಾನೆ ಕರಿತೀವಿ, ಸಾಹಿತ್ಯ ಸಮ್ಮೇಳನ ಅಕ್ಷರ ಜಾತ್ರೆ ಅಂತ ಕರಿತೀವಿ, ಪುಸ್ತಕ ಸ ಜಾತ್ರೆ ಅಂತ ಕರಿತೀವಿ. ಆದರೆ ಹೆಚ್ಚಿನ ಮಟ್ಟದ ಓದುಗರು ಬರಬೇಕು ಅಂತ ನಾನಂತೂ ಬಹು ಬಹುತೇಕ ನಿರೀಕ್ಷೆ ಮಾಡ್ತಾ ಇದ್ವಿ. ಆ, ಒಬ್ಬ ಲೇಖಕನಾಗಿ ಕೂಡ ಆ ಥರದ ನಿರೀಕ್ಷೆ ಇದೆ ನನಗೆ.
ನನಗೆ ಬ ಸುಮಾರು ಎರಡು ಸಾವಿರದ ಐದು ಎರಡು ಸಾವಿರದ ಆರರಿಂದ ಬಹುತೇಕ ಎಲ್ಲ ಸಾಹಿತ್ಯ ಸಮ್ಮೇಳನವನ್ನು ನಾನು ಭಾಗವಹಿಸ್ತಾ ಬಂದಿದ್ದೀನಿ.
ಎಲ್ಲ ಸಲಿನೂ ಮೂರು ದಿವಸನೂ ನಾನು ಸಾಹಿತ್ಯ ಸಮ್ಮೇಳನದಲ್ಲಿ ಇರ್ತೀನಿ. ಸಾಹಿತ್ಯ ಸಮ್ಮೇಳನ ಅಂದರೆ ಒಂಥರ ಖುಷಿಯ ವಿಚಾರ. ಯಾಕೆ ಅಂದರೆ ಇಲ್ಲಿ ಸಾವಿರಾರು ಲಕ್ಷಾಂತರ ಕನ್ನಡಿಗರನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ, ಲಕ್ಷಾಂತರ ಪುಸ್ತಕಗಳನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ, ಲಕ್ಷಾಂತರ ಜನರು, ಕನ್ನಡಿಗರು, ಕನ್ನಡದ ಮಕ್ಕಳು ಇಲ್ಲಿಗೆ ಬರ್ತಾರೆ. ಅವ್ರ ಹತ್ರ ಮಾತಾಡೋದಕ್ಕೆ, ಅವ್ರ ಹತ್ರ ಬೇರೆ ಬೇರೆ ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಸಾಹಿತ್ಯ ಸಮ್ಮೇಳನ ಒಂದು ದೊಡ್ಡ ವೇದಿಕೆಯಾಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಬಹು ಬಹುತೇಕ ಬಹಳಷ್ಟು ಸಾಹಿತಿಗಳು, ಲೇಖಕರು, ಕವಿಗಳು ಸಹ ಇಲ್ಲಿ ಬರೋದ್ರಿಂದ ಇದು ಕನ್ನಡದ ಒಂದು ದೊಡ್ಡ ಹಬ್ಬ ಅಂದರೆ ತಪ್ಪಾಗಲ್ಲ ಅಂತ ಅನಿಸುತ್ತೆ. ಸೊ ನನಗೆ ಇವತ್ತಿಗೂ ನನಗೆ ಪ್ರತಿ ಸಮ್ಮೇಳನವೂ ಒಂಥರ ಹಬ್ಬ, ಮನೆಯ ಹಬ್ಬದ ಥರ. ಎರಡು ಸಾವಿರದ ಆರರಲ್ಲಿ ಎರಡು ಐದು ಆರು ಏಳು ಆ ಆ ಟೈಮ್ನಲ್ಲಿ ಏನೊಂದು ಸಂತೋಷ ಇತ್ತು ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸೋಕ್ಕೆ, ಅಷ್ಟು ಅದಕ್ಕಿಂತ ಹೆಚ್ಚಿನ ಸಂತೋಷ ನನಗೆ ಇವತ್ತಿಗೂ ಇದೆ, ಮುಂದಕ್ಕೂ ಇರುತ್ತೆ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.